ನಮಸ್ಕಾರ ವೀಕ್ಷಕರೇ, ವೈದ್ಯಕೀಯ ಚಿಂತನ ಮಂಥನ ಭಾಗ ಅರವತ್ತ್ಮೂರು, ಇದಕ್ಕೆ ತಮಗೆ ಸ್ವಾಗತ ಸುಸ್ವಾಗತ. ನಾನು ಡಾಕ್ಟರ್ ನವೀನ್ ಜಿ. ಈ ನೇರಳೆ ಹಣ್ಣನ್ನು ಸೇವಿಸಿದಾಗ ಯಾವ ಯಾವ ಪದಾರ್ಥಗಳನ್ನು ಅಥವಾ ಆಹಾರಗಳನ್ನು ಸೇವಿಸಬಾರದು, ನೇರಳೆ ಹಣ್ಣು ಜೊತೆಗೆ ಯಾವ ಪದಾರ್ಥಗಳನ್ನು ಸೇವಿಸಬಾರ್ದು ಅಂತ ಹೇಳ್ತೀನಿ, ಗಮನಿಸಿ. ಮೊದಲನೇದು ಹಾಲು. ಸೊ ಇದು ನೇರಳೆ ಹಣ್ಣು ಜೊತೆ ಹಾಲು ಉಪಯೋಗಿಸಿದಾಗ ಅಜೀರ್ಣ ಆಗುತ್ತೆ, ಅಸಿಡಿಟಿ ಆಗುತ್ತೆ. ಹಾಗೂ ಅರಿಶಿಣ, ಅರಿಶಿಣನ ಸೇವಿಸಬೇಡಿ, ಅದು ಹೊಟ್ಟೆ ಉರಿ ಬರುತ್ತೆ, ಹೊಟ್ಟೆ ನೋವು ಬರ್ಬೋದು. ನೇರಳೆ ಹಣ್ಣು ತಿಂದಾಗ ಈಗ ಉಪ್ಪಿನಕಾಯಿ ತಿಂದ್ಬಿಟ್ಟು ನೇರಳೆ ಹಣ್ಣು ತಿನ್ನಕ್ಕೆ ಹೋಗಬೇಡಿ, ಅದರಿಂದ ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್ಕು, ಗಂಟ್ಲು ನೋವು ಎಲ್ಲ ಬರುತ್ತೆ. ಈಗ ನೇರಳೆ ಹಣ್ಣು ನೇರಳೆ ಹಣ್ಣು ಮಳೆಗಾಲದ ಹಣ್ಣು. ಇದು ಬಹಳ ರುಚಿಕರ ಹಾಗೂ ಆರೋಗ್ಯಕಾರಿ, ಬಹಳ ರುಚಿಕರ ಮತ್ತು ಆರೋಗ್ಯಕಾರಿ. ಇದನ್ನ ಖಾಲಿ ಹೊಟ್ಟೆಲಿ ತಿನ್ನಬಾರ್ದು. ಖಾಲಿ ಹೊಟ್ಟೆಲಿ ತಿಂದರೆ ಹೊಟ್ಟೆ ನೋವು, ಅತಿಸಾರ ಅಂದರೆ ಬೇದಿ, ಅಸಿಡಿಟಿ ಇದಾಗೋದು. ನೇರಳೆ ಹಣ್ಣನ್ನು ಊಟ ಆದಮೇಲೆ ತಿನ್ನಬೇಕು, ಸ್ವಲ್ಪ ಹೊತ್ತು ಬಿಟ್ಟು ತಿನ್ನಬೇಕು. ಸೊ ಇದಕ್ಕೆ ಸೂಕ್ತವಾದ ಸಮಯ ಅಂದರೆ ಮಧ್ಯಾಹ್ನ ಮತ್ತು ಸಂಜೆ. ಸೊ ರಕ್ತದೊತ್ತಡ, ಮಲಬದ್ಧತೆ ಇರೋರು ನೋಡ್ಕೊಂಡು ತಿನ್ನಿ. ಸೊ ಇದರಿಂದ ಮೊಡವೆಗಳು ಹೆಚ್ಚಾಗೋ ಸಾಧ್ಯತೆ ಇರುತ್ತೆ. ಈ ಬೀಜಗಳು, ಈ ನೇರಳೆ ಹಣ್ಣಿನ ಬೀಜಗಳನ್ನು ತಾವು ಬಿಸಾಕಬೇಡಿ, ಅದನ್ನು ಬಿಸಾಕಬೇಡಿ. ಅದನ್ನು ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿ ಅದಕ್ಕೆ ಹೇರ್ ಮಾಸ್ಕ್ ಮಾಡಿ, ಅದರಿಂದ ಏನಾಗುತ್ತೆ, ಕೂದಲು ಉದುರೋದು ಕಡಿಮೆ ಆಗುತ್ತೆ. ಇದರಲ್ಲಿ ನೇರಳೆ ಹಣ್ಣಲ್ಲಿ ಅಗಾಧವಾಗಿ ವಿಟಮಿನ್ ಎ, ವಿಟಮಿನ್ ಸಿ ಇರುತ್ತೆ. ಕಣ್ಣಿಗೂ ಒಳ್ಳೆಯದು, ಹೃದಯಕ್ಕೂ ಒಳ್ಳೆಯದು, ಸೊ ಎಲ್ಲ ಆರೋಗ್ಯಕ್ಕೂ ಒಳ್ಳೆಯದು. ನಾನು ನಿನ್ನೆ ವಿಡಿಯೋದಲ್ಲಿ ಇದನ್ನೆಲ್ಲ ಮಾತಾಡಿದ್ದೀನಿ, ತಾವು ಹಿಂದೆ ಹೋಗಿ ನೋಡ್ಕೋಬಹುದು. ಸೊ ನೇರಳೆಯ ಬೀಜ, ನೇರಳೆಯ ಬೀಜ, ಹಣ್ಣು, ಎಲೆ ಎಲ್ಲದನ್ನು ಆಯುರ್ವೇದದಲ್ಲಿ ಉಪಯೋಗಿಸ್ತಾರೆ. ಇದು ಬಹಳ ಆರೋಗ್ಯಕ್ಕೆ ಬಹಳ ಸೂಕ್ತ. ಸೊ ನೇರಳೆ ಹಣ್ಣನ್ನು ಸೇವಿಸಿ ಆರೋಗ್ಯ ಕಾಪಾಡ್ಕೊಳ್ಳಿ. ಆದರೆ ಅಪ್ಪಿತಪ್ಪಿ ಹಾಲು, ಅರಿಶಿನ, ಉಪ್ಪಿನಕಾಯಿ ತಿನ್ನಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.